ಕನ್ನಡ ಬರುತ್ತಾ ಇಲ್ಲ ನಿಮ್ಗೆ? ಅಲ್ಲಿ ಇಲ್ಲ ಅಂತ ಬಂದಿದೆ ವಾಪಸ್ಸು. ಏನ್ ಮಾಡ್ಬೇಕೀಗ? ಕನ್ನಡ ಬರುತ್ತಾ ಅಂತ ಕೇಳಿದ್ರೆ ಹ್ಞೂ ಅಂತೀರಿ. ಮತ್ತೆ ತಗೊಂಡಿದ್ದೀನಿ ಅಂದ್ರೆ ಈ ಆವಾಗ ಇಲ್ದೇ ಇದ್ದವ್ ಇವಾಗ ಇದ್ಬಿಡ್ತಾನ. ಬೇರೆ ಅಡ್ರೆಸ್ ಇದ್ಯಾ? Pass over. ಮಧ್ಯಾಹ್ನ ಕೊಟ್ಟಿಲ್ಲ ಅಂದ್ರೆ ವಜಾ ಮಾಡ್ತೀನಿ 2015ರದ್ದು. ಅವೆಲ್ಲ ಕತೆ ಬೇಡ. ಯಾವ್ದೋ ಸ್ಟ್ಯಾಂಪ್ ಪೇಪರ್ ಮೇಲೆ ಒಂದೆಲ್ಲ ಸೈನ್ ತಗೊಂಡ್ಬಿಟ್ಟು ಅದನ್ನ ಎಲ್ಲ ಮೋಸ ಮಾಡಿದಿರಿ. ಅದೆಲ್ಲ ಕತೆ ಕೇಳ್ಬೇಡಿ. ಒಂದ್ ಫಿಗರ್ ಹೇಳಿ, ಅವ್ರ ಹತ್ರ ಹೇಳಿ ಕೊಡಿಸ್ತೀನಿ. ಕ್ಲೋಸ್ ಆಯ್ತು ಅಷ್ಟೇ. ಒಳ್ಳೆ ಚೆನ್ನಾಗಾಯ್ತಲ್ಲ, ಇಲ್ದ್ರೆ ನಿಮ್ ಸೂಟ್ ಸಪರೇಟ್ ಹಾಕು ಅಂತ ಹೇಳ್ಬಿಟ್ಟು ಇದನ್ನ ಅಪೀಲ್ ಕ್ಲೋಸ್ ಮಾಡ್ತೀನಿ. ಅವಾಗ ಪ್ರೊನೋಟಲ್ ನಾಕಾಣಿ ಬರೋದಿಲ್ಲ. ನಿಮ್ಮೊಂದು ದುರಾಸೆ ಪಟ್ಕೊಂಡೆಲ್ಲ ತಗೊಂಡಿದ್ದಾನೆ. In the registered mortgage, you can't alter anything. Subsequently, if you want to have the same as the security, there must be another document. Where is that document? No other document. Pronote ಬಿಟ್ಬಿಡಿ. ಎಲ್ಲಿದೆ ಶನ? ನಿಮ್ ಪ್ರೊನೋಟ್ ಕೊಡಿ ಈ ಕಡೆ. It is not part of any document in before the trial court. That cannot be subject matter in this suit at all. You can't have a defense like that. ಸ್ವಲ್ಪ ತಡಿಯಪ್ಪ, ಕೌಂಟರ್ ಕ್ಲೈಮ್ ಬೇಕಾಗಿಲ್ಲ. ಅವ್ರ ಸೆಕ್ಯೂರಿಟಿ ಅಂತ ಇದಾರ್ರಿ, ಕೌಂಟರ್ ಕ್ಲೈಮ್ ಅಲ್ಲ. ಎಲ್ಲಿದೆ ಶರ? Where the signature on the first page? ಎಲ್ಲಿದೆ? ಎಲ್ಲಿದೆ ರೀ? ಕೂಡ ಕಡೆಗೆ exhibit D7. Where the signature of Sharada ಬಾಯಿನೇ ಇಲ್ಲ, ತಿಮ್ಮಣ್ಣ ಮೊದ್ಲೇ ಇಲ್ಲ. ಸುಮ್ಮನೆ ನೋಡಿ, ಅವೆಲ್ಲ ಏನೋ ಟೈಮ್ ವೇಸ್ಟ್ ಮಾಡ್ತಾ ಇದ್ರಿ ಅಷ್ಟೇನೆ. ಎಲ್ಲಿದೆ? Where the signature on the first page? ಯಾವ್ದೋ ಸ್ಟಾಂಪ್ ಪೇಪರ್ ಮೇಲೆ ಸೈನ್ ತಗೊಂಡ್ಬಿಟ್ಟು, ಅವೆಲ್ಲ ಕತೆ ಬೇಡ. ಯಾವ್ದೋ ಸ್ಟಾಂಪ್ ಪೇಪರ್ ಮೇಲೆ ಒಂದೆಲ್ಲ ಸೈನ್ ತಗೊಂಡ್ಬಿಟ್ಟು ಅದನ್ನ ಎಲ್ಲ ಮೋಸ ಮಾಡಿದಿರಿ. ಶರ ಅಲ್ಲ ಇವ್ರೇ, ಶರ ಬಿಟ್ಬಿಡಿ. ನೀವು ಅಗ್ರಿಮೆಂಟ್ ಅಲ್ಲಿ ಏನಂತ ಬರ್ದಿದ್ದೀರಿ? Where the signature? ಅದೆಲ್ಲ ಬಿಟ್ಬಿಡಿ. ಎಲ್ಲಿದೆ? Where is the ಶರ? ಒಳ್ಳೆ ಚೆನ್ನಾಗಾಯ್ತಲ್ಲ. ಪ್ರೊನೋಟ್ಗೆ ಇನ್ನೇನು ಮುಂದ್ಗಡೆ ಕಾಲಂ ಬಿಟ್ಬಿಟ್ರೆ ಹಿಂದೆ ಬರೆಯುವಂತ ಪದ್ಧತಿ ಇಲ್ಲ. ಇದೇನ್ ಅಗ್ರಿಮೆಂಟ್ ಅಲ್ಲ ಶರ ಬರೆಯಕ್ಕೆ. ಬರೀ ಅಂದ್ರೆ ಬರಿತೀನಿ. It's a negotiable instrument, you can't alter it. Nothing doing. ಅವೆಲ್ಲ ನಾವು ಬರಿತೀವಿ. ಅವ್ನು ತಗೊಳ್ದೇ ಇದ್ರೆ ಒಳ್ಳೆ ಚೆನ್ನಾಗಾಯ್ತಲ್ಲ. court ಮುಂದಿದೆಯಲ್ಲ, ಎಲ್ಲ ಮೆಟೀರಿಯಲ್ ಆಲ್ಟ್ರೇಷನ್ ಹೋಯ್ತು, ಪರ್ಸೆ ಹೊಟ್ಟೋಯ್ತು. ಏನ್ ಕೊಡ್ತೀರ ಅವ್ರೆ? ಪ್ರಾಪರ್ಟಿ ನಿಮ್ದು, ನಾಳೆ ಬೆಳಗ್ಗೆ ನೀವೇನ್ ಬೇಕೋ ಮಾಡ್ಕೊಳ್ಳಿ, ನೀವೇ ಇದ್ದೀರಿ. ಹೊರಗಡೆ ಗಿರ್ಗಡೆ ಮಾಡ್ಬೇಕು ಅಂದ್ರೆ ತಾಪತ್ರಯ. ಟೈಟಲ್ ಡೀಡ್ಸ್ ಎಲ್ಲ ಅವ್ರ ಹತ್ರ ಇದೆ, ಅದನ್ನ ಡಿಸ್ಚಾರ್ಜ್ ಮಾಡ್ಬೇಕು, ಎಲ್ಲ ಕೊಡ್ಬೇಕು. ಅವ್ರು 6 ಲಕ್ಷ ರೂಪಾಯಿ ಕೇಳ್ತಾರೆ, 5 ಲಕ್ಷ ರೂಪಾಯಿ ಕೊಡಿ, ಕ್ಲೋಸ್ ಮಾಡಿಸ್ತೀನಿ. ಒಳ್ಳೆ ಚೆನ್ನಾಗಾಯ್ತಾ? ಲೇಡಿ ಆದ್ರೆ ಇಸ್ಕೊಳ್ಳುವಾಗ ದುಡ್ಡು ಚೆನ್ನಾಗಿತ್ತಾ?
3 ಕೋಟಿ ಬಹಳ ಬೆಲೆಗೆ 5 ಕೋಟಿ 5 ಲಕ್ಷ ರೂಪಾಯಿ ಕೊಡಕ್ಕಾಗಲ್ವಾ ಅವ್ರ ಕೈನಲ್ಲಿ? ಈಗ 45,000 ರೂಪಾಯಿ ಪ್ರಕಾರ ಇಂಟ್ರೆಸ್ಟ್ ಆಗಿರುತ್ತೆ. 45,000 ರೂಪಾಯಿ ಅವತ್ತು ಡೆಪಾಸಿಟ್ ಮಾಡಿದ್ರೆ ಅದನ್ನ ಮೈನಸ್ ಮಾಡೋಣ. ಅದನ್ನ ನೀವೇ ವಾಪಸ್ ತಗೊಳ್ಳಿ ಡೆಪಾಸಿಟ್ ಮಾಡಿರೋ ಅಮೌಂಟ್ನ. 5 ಲಕ್ಷ ರೂಪಾಯಿ ಅವ್ರಿಗೆ ಕೊಡಿ. ನಾಳೆ ಬೆಳಗ್ಗೆ ದಾವಾ ಕ್ಲೋಸ್. ಮಧ್ಯಾಹ್ನ ಮಾತಾಡ್ ಕರೆಸ್ರಿ. ನೀವು ಚೆನ್ನಾಗಿ ಹೇಳಿದ್ರಿ. ಇಂಥ ಚಾನ್ಸ್ ಯಾರಿಗೆ ಸಿಕ್ಕುತ್ತೆ? ಇದ್ರಲ್ಲೆಲ್ಲ ಇನ್ನೇನು ಉಳ್ಕೊಳ್ಳುತ್ತೆ ಇವ್ರೆ? ಈಗ್ಲೇ ಮಾತಾಡಿ ಹೇಳಿ. ಇಲ್ದ ನನ್ಗೇನಾಗಬೇಕು? ಏನ್ ಮಾಡ್ತೀರಿ? ಅದಕ್ ಮುಂಚೆ ಏನು ಹೇಳಿದ್ರಲ್ಲ, ರೆಸ್ಪೆಕ್ಟ್ ಬೇಡ ಬೇಡಪ್ಪ, ಕಾನೂನು ಏನಿದೆಯೋ ಅದನ್ನ ಬರೆಯೋಣ ನೀವು ಸರಿ. ಅಲ್ಲ ಇವ್ರೆ, ನೀವು 45,000 ರೂಪಾಯಿಗೆ ಅವತ್ತಿಂದ ಇಂಟ್ರೆಸ್ಟ್ ಪ್ರಕಾರ ಕೊಟ್ರೆ ಎಷ್ಟೊತ್ತಾಗುತ್ತೆ? What is the date of the suit?
2002.
ಹಾ, 20 ವರ್ಷ ಆಗಿದೆ. ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ಆರ್ಡರ್ ಮಾಡಿದಾರ್ರಿ? ಯಾವತ್ ಮಾಡಿದ್ರಿ ಹೇಳಿ? ಅವ್ರು ತಗೊಂಡ್ಬಿಡಕ್ ಹೇಳ್ಬಿಡ್ಬೇಕಾಗಿತ್ತು ನೀವು. ಅಲ್ಲ, ಅವ್ರು ತಗೊಂಡ್ಬಿಡಕ್ ಹೇಳ್ಬಿಡ್ಬೇಕಾಗಿತ್ತು, ಅವ್ರಿಗೆ ಕೊಟ್ಬಿಡ್ಬೇಕಾಗಿತ್ತು. ಅವಾಗ ಇಂಟ್ರೆಸ್ಟ್ ಹೋಗ್ತಿರ್ಲಿಲ್ಲ. ಯಾವಾಗ ಪ್ರೊಡ್ಯೂಸ್ ಮಾಡಿದ್ರಿ? ಯಾವಾಗ ಡೆಪಾಸಿಟ್ ಮಾಡಿದ್ರಿ? 16/9. Why did you not apply for return of the money immediately? ನೀವ್ಯಾಕೆ ಕಂಟೆಸ್ಟ್ ಮಾಡ್ಬೇಕು? ತಗೋಬೇಕಾಗಿತ್ತು. ಕೋರ್ಟ್ನಲ್ಲಿ ಡೆಪಾಸಿಟ್ ಮಾಡಿದ್ಮೇಲೆ ನಾನು ಯಾಕೆ ಇಂಟ್ರೆಸ್ಟ್ ಕೊಡ್ಬೇಕು? ಕೋರ್ಟ್ನಲ್ಲಿ ಡೆಪಾಸಿಟ್ ಮಾಡ್ಬಿಟ್ಮೇಲೆ ಮಾರ್ಟ್ಗೇಜ್ ಮನಿನ ನಾನು ಯಾಕೆ ಇಂಟ್ರೆಸ್ಟ್ ಕೊಡ್ಬೇಕು? ಅಲ್ಲಿ ತನಕಕ್ಕೆ ಏನಾಗಿತ್ತು? ಯಾವತ್ತು original deed of mortgage?
24/4/19.
85 to 92 ಎಷ್ಟಿರುತ್ತೋ, 2002 ಎಷ್ಟಿರುತ್ತೋ ಅಷ್ಟೇ. ಎಷ್ಟು? 45,000, 10,000. 85ರಿಂದ 92ರವರೆಗೂ ಏನು ಸಿಂಪಲ್ ಮಾರ್ಟ್ಗೇಜ್ ಇರೋದು, deposit of title deeds. Mortgage ಮನಿಗೆ ಇಂಟ್ರೆಸ್ಟ್ ಯಾರು ಕೊಡ್ತಾರೆ? ಯೂಸುಫ್ರಕ್ಚರ್ನ ಪೊಸೆಷನ್ ಕೊಟ್ಟಿದ್ರಾ? ಇಲ್ವಲ್ಲ. ಮತ್ತೆ ಅದಕ್ಕೆ ಇಂಟ್ರೆಸ್ಟ್ ಕೊಡ್ಬೇಕಲ್ಲ. 85ರಿಂದ 2002 ಅಂದ್ರೆ 17 ವರ್ಷ. 45,000 ಇಂಟು 17 ವರ್ಷ ಇಂಟು 24 ಡಿವೈಡೆಡ್ ಬೈ 12 ಕೊಡ್ಬೇಕಲ್ಲ. ಮತ್ತೆ 1,53,000 ರೂಪಾಯಿ ಇಂಟ್ರೆಸ್ಟೇ ಕೊಡ್ಬೇಕು. 1,53,000 ರೂಪಾಯಿ ದಾವಾ ತನಕ ಇಂಟ್ರೆಸ್ಟ್ ಕೊಡ್ಬೇಕು. Then only you can seek redemption. ಆ 1,53,000 ರೂಪಾಯಿ ಇದುವರೆಗೆ ತನಕ ಕೊಟ್ಟಿಲ್ಲ. ಯಾರು ಡಿಕ್ರಿ ಮಾಡಿದವರು? ಯೂಸುಫ್ರಕ್ಚರಿ ಮಾರ್ಟ್ಗೇಜ್ ಮಾಡ್ದಂಗೆ ಡಿಕ್ರಿ ಮಾಡ್ಬಿಟ್ಟಿದ್ದಾರೆ.
ನಮ್ಗೆ ಅರ್ಥ ಆಯ್ತೋ ಇಲ್ವೋ? ಏನ್ ಅರ್ಥ ಆಯ್ತು ಹೇಳಿ? ಹಂಗಲ್ಲ ಇವ್ರೇ, ಡೀಡ್ ಆಫ್ ಸಿಂಪಲ್ ಮಾರ್ಟ್ಗೇಜು ಅಂದ್ರೆ ಟೈಟಲ್ ಡೀಡ್ಸ್ ನ ಆಧಾರ ಇಟ್ಟು ಸಾಲ ತಗೊಂಡಿದ್ದೀರಿ. 45,000 ರೂಪಾಯಿ ಸಾಲಕ್ಕೆ 85ನೇ ಇಸ್ವಿನಲ್ಲಿ ತಗೊಂಡು ಅದನ್ನ ತೀರ್ಸಕ್ ಆಗ್ದಲ್ಲೇ ನಾನು ಇವಾಗ ರೆಡಿ ಇದ್ದೀನಿ, ತೀರಿಸ್ತೀನಿ, ಜಾಗ ನನ್ಗೆ ವಾಪಸ್ ಕೊಡ್ಸ್ಬಿಡಿ ನಮ್ ಟೈಟಲ್ ಡೀಡ್ಸ್ ಅಂತ ನೀವು ದಾವ ಹಾಕಿದಿರಿ. 45,000ಕ್ಕೆ 85ನೇ ಇಸ್ವಿಯಿಂದ 2002ರವರೆಗೂ ಎಷ್ಟು ಇಂಟ್ರೆಸ್ಟ್ ಆಗ್ತಾ ಇತ್ತು ಅದಷ್ಟನ್ನು ಡೆಪಾಸಿಟ್ ಮಾಡಿದ್ರೆ ಮಾತ್ರ ರಿಡಮ್ಷನ್ ಆಫ್ ಮಾರ್ಟ್ಗೇಜ್ ಆಗೋದು, ಇಲ್ದರೆ ಆಗಲ್ಲ. ಅರ್ಥ ಆಯ್ತೆ? ಅದು ಪ್ಲಸ್ ದಾವಾ ನಡೆದಾಗಿಂದ ಇಲ್ಲಿವರೆಗೂ ಅದ್ರಲ್ಲಿ ಡೆಪಾಸಿಟ್ ಮಾಡಿದ್ರೆ 45,000 ರೂಪಾಯಿ, ಅಲ್ಲಿಂದ ಆಚೆಗೆ ಇಂಟ್ರೆಸ್ಟ್ ಅಷ್ಟು ಖರ್ಚಾಗಲ್ಲ ಡೆಪಾಸಿಟ್ ಮಾಡೋ ತನಕ. 16/9/2002ರವರೆಗೂ 45,000 plus interest at the rate of 2% per month for 17 years ಕೊಟ್ಟು ಅದಾದ್ಮೇಲೆ 45,000 ರೂಪಾಯಿ ಮಾತ್ರ ಡೆಪಾಸಿಟ್ ಮಾಡಿದಿರಿ. ಅದನ್ನ ಮೈನಸ್ ಮಾಡ್ರೆ 45,000 ರೂಪಾಯಿ, ಇನ್ ಮಿಕ್ಕಿದ್ದ ಹಣಕ್ಕೆ ಯಾರು ಇಂಟ್ರೆಸ್ಟ್ ಕೊಡ್ತಾರೆ? ಇನ್ನ ಜಾಸ್ತಿ ಆಗುತ್ತೆ 5 ಲಕ್ಷಕ್ಕಿಂತ. ಆ ನಿಮ್ಮ ಎಲ್ಲ ಕಂಟೆನ್ಷನ್ ಒಪ್ಪಿದ್ರು ಕೂಡ ನೀನು ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಅದನ್ನ ಕಟ್ಟಿ ನನ್ಗೇನಾಗಬೇಕು? 10-12 ಲಕ್ಷ ರೂಪಾಯಿ ತನಕ ಬಂದು ಕೂತ್ಕೊಳ್ಳುತ್ತೆ. ಮಧ್ಯಾಹ್ನ ಬಂದ್ರೆ ಉಂಟು, ಇಲ್ದ್ರೆ ನಾನು ಆ ಅಮೌಂಟ್ಗೆ ಡಿಕ್ರಿ ಮಾಡಿ ಕ್ಲೋಸ್ ಮಾಡ್ತೀನಿ. ನಿಮ್ಮ ಸೂಟನ್ನೇ ಅಲೋ ಮಾಡ್ತೀನಿ, 12 ಲಕ್ಷ ರೂಪಾಯಿ ಕೊಡು ಅಂತ ಬರೀತೀನಿ. ಮಾತಾಡಿ ಅಷ್ಟೇನೆ. ನಾನು ಹೇಳಿದ ಅರ್ಥ ಆಯ್ತಲ್ಲ? ಮಧ್ಯಾಹ್ನಕ್ಕೆ ಮಾಡಿಫೈ ಮಾಡಿ ಬರಿತೀನಿ, ನೀವು ತಗೊಳ್ಳಿ ಅಷ್ಟು ದುಡ್ಡು ಕೊಟ್ಬಿಟ್ಟು. ಅದು ಕೊಟ್ರೆ ಅಷ್ಟೊಂದು ಬರುತ್ತೆ ಅವಾಗ. ಅದ್ರ ಬದಲು ಅವ್ರು ಅರ್ಧ ಕೇಳ್ತಾ ಇದ್ದಾರೆ. Yes Mister Krishnamurthy, 3/2019, 11/7/2019. ಏನ್ ತಮಾಷೆ ಮಾಡ್ತಿದ್ರೆ ನಾ ಡೇಟಲ್ಲೆಲ್ಲ ನಿಮ್ ಕಡೆ ಅಷ್ಟೊಂದು ತಪ್ಪಿಟ್ಕೊಂಡು ಏನೇನೋ ಹೇಳ್ತಿರಲ್ಲ. ಒಂದೊಂದು ಹೀರಿಂಗ್ಗೆ 10-10 ಸಾವಿರ ರೂಪಾಯಿ ಕಾಸ್ಟು. ಹಂಗಾದ್ರೆ ರೆಸ್ಟೋರ್ ಮಾಡೋಣ, ಇಲ್ಲದೆ ಹೋದ್ರೆ ಇದು ಹಂಗೇನೆ ನಡೆಯುತ್ತೆ. 2018ರಲ್ಲಿ ನೋಟಿಸ್ ಆರ್ಡರ್ ಮಾಡಿದ್ರೆ ಅಡ್ಮಿಷನ್ಗೆ ನೀವು ಪ್ರೋಸೆಸ್ಸೇ ಕೊಡದ್ರೆ ಏನ್ ಮಾಡೋದು? One year you are not paid the process. 10/7 was the date on which the notice was ordered, 10/7/2018. Even on 11/7/2019 you have not paid the process. Case ಯಾಕೆ ಹಾಕ್ತೀರಾ ಇಂಥ ಕೇಸ್ಗೆ? ನಿಮ್ ಕಕ್ಷಿಗಾರ ಏನ್ ದುಡ್ಡು ಕೊಟ್ಟಿರ್ಲಿಲ್ವಾ ಪ್ರೋಸೆಸ್ ಕೊಡ್ಬೇಡ ಅಂತ? ಮಿಸ್ಟೇಕ್ ಆಗಿದ್ರೆ ಅದನ್ನ ಹೇಳಿ, ಅದ್ ಬಿಟ್ಬಿಟ್ಟು ನಾನು ಪೇಯ್ಡ್ the process, court ಬರೋ ಅಷ್ಟ್ರೊಳಗಡೆ ಅವ್ರು ಮಾಡ್ಬಿಟ್ರು, ಇವೆಲ್ಲ ಕತೆ ಯಾಕೆ? ಪುಂಗಿ ಓದೋದ್ ಬಿಟ್ಬಿಟ್ಟು ನಮ್ ಕಡೆ ತಪ್ಪಾಗಿದೆ ಸ್ವಾಮಿ, ಏನೋ ರೆಸ್ಟೋರ್ ಮಾಡಿ ಒಂದಷ್ಟು ಕಾಸ್ಟ್ ಮೇಲೆ ರಿಮೂವಬಲ್ ಪ್ರಾಪರ್ಟಿ ರೈಟ್ಸ್ ಇದೆ, ಹಾಳಾಗೋಗ್ಬಿಡುತ್ತೆ, ನಮ್ ಕಕ್ಷಿಗಾರ ಮುಳುಗೋಗ್ತಾನೆ ಅಂತ ಹೇಳಿದ್ರೆ ಕರೆಕ್ಟ್ ಆಗಿರುತ್ತೆ. ಅದ್ ಬಿಟ್ಬಿಟ್ಟು ಕೋರ್ಟ್ನವ್ರು ಹಂಗ್ ಮಾಡ್ಬಿಟ್ರು, ಕೋರ್ಟ್ನವ್ರು ಹಿಂಗ್ ಮಾಡ್ಬಿಟ್ರು ಅಂದ್ರೆ ಕೋರ್ಟ್ನವ್ರಿಗೆ ಇನ್ನೊಂದ್ ತರ ಮಾಡ್ತಾರೆ.
ಮತ್ತೆ ಅದನ್ನ ನೀವು ಹೇಳಿದ್ರ ಬಿಗಿನಿಂಗ್ ನಲ್ಲಿ ತಪ್ಪಾಗೋಗ್ಬಿಟ್ಟಿದೆ ಸ್ವಾಮಿ, ಏನೋ ಒಂದು ಅವಕಾಶ ಕೊಡಿ, ಮೆರಿಟ್ಸ್ ಮೇಲೆ ಆಗ್ಲಿ, ಈಗ ಅವ್ರ ಸರ್ವಿಸ್ ಆಗಿದೆ, ಅವ್ರು ಬಂದಿದ್ದಾರೆ ಅಂತ. ಇಲ್ವಲ್ಲ? You want to point the finger towards the court for the mistake that you have committed. Is this the way that you make submissions? That too when you seek for the order for recalling the order of dismissal. ಹೆಂಗಿರ್ಬೇಕು ಅವಾಗ? ತಪ್ಪಾಗಿದೆ ಅಂತ ಹೇಳ್ಬೇಕು ಅಪಾಲಜೆಟಿಕ್ ಆಗಿ. ಇಲ್ಲ, ನಾನು ಅವತ್ತು ಬೆಳಗ್ಗೆ ಹೋಗಿದ್ದೆ, ಪ್ರೋಸೆಸ್ ಕೊಟ್ಬಿಟ್ಟು ಬರೋ ಅಷ್ಟ್ರೊಳಗಡೆ ಅವ್ರು ವಜಾ ಮಾಡ್ಬಿಟ್ರು, ಹೋಗಿ ಅವ್ರ ಹತ್ರನೇ ಹಾಕ್ತೀನಿ. Let it be listed before the concerned judge ಅನ್ಲಾ? ಹಾ, ಯಾಕೆ ಅಲ್ಲ ಅಲ್ಲ ಅಲ್ಲೋ ಅಲ್ಲ ಅಲ್ಲ ಅಲ್ಲೋ ಆಗಲ್ಲ ಅಂತ ನಿಮಗೆ ಗೊತ್ತು ಚೆನ್ನಾಗಿ. ಹಿಂದೆನೂ ನಾವ್ ಹೇಳಿದ್ವಿ ಆ ಜಡ್ಜ್ ಮುಂದೆನೆ ಹೋಗ್ಬೇಕು ಅಂತ. ಯಾರು ಡಿಸ್ಮಿಸ್ ಮಾಡಿದಾರೋ ಅವ್ರ ಮುಂದೆನೆ ಹೋಗ್ಬೇಕು, ಅವ್ರಿಗೆಲ್ಲ ಕತೆ ಜ್ಞಾಪಕ ಇರುತ್ತೆ, ಏನೇನ್ ನಡೆದಿರುತ್ತೆ ಅಂತ. And moreover, order sheet speaks what is your conduct, and that has been extracted in the order of dismissal. It is not a simple one line order. There is a detailed order why it has been dismissed. How much cost you tell me? ಬರ್ಕೊಳ್ಳಿ. Heard Shri, what's your good name?